Hello guys, B2 Diaries YouTube ಚಾನಲ್ಗೆ ಸುಸ್ವಾಗತ. ನಾನು ಇವತ್ತು ಮಂಗಳೂರು ಶೈಲಿಯ ಟೈಸನ್ ಚಿಕನ್ ಸುಕ್ಕ ಹಾಗೂ ನೀರು ದೋಸೆ ಮಾಡುತ್ತಿದ್ದೇನೆ. ಮೊದಲಿಗೆ ಅಕ್ಕಿಯನ್ನು 2 ಗಂಟೆ ನೆನೆದು ಹಾಕಿ, ಮತ್ತೆ ಮಿಕ್ಸಿ ಜಾರಿಗೆ ಅಕ್ಕಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ನುಣ್ಣಗೆ ರುಬ್ಬಿಕೊಳ್ಳಿ. ಮತ್ತೆ ಅದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಇಟ್ಟುಕೊಳ್ಳಿ. ಒಂದು ಪ್ಯಾನಿಗೆ ಎಣ್ಣೆ ಹಾಕಿ ನೀರು ದೋಸೆಯ ಹಿಟ್ಟನ್ನು ಹಾಕಿ ಕವರ್ ಮಾಡಿ. ಬೆಂದ ನಂತರ ಅದನ್ನು ತ್ರಿಕೋನ ಶೇಪಿಗೆ ಮಡಿಚಿಕೊಳ್ಳಿ. ಚಿಕನ್ ಸುಕ್ಕ ಮಾಡಲು ಒಂದು ಪ್ಯಾನಿಗೆ ಎಣ್ಣೆ ಹಾಕಿ 1 ಚಮಚ ಕೊತ್ತಂಬರಿ ಬೀಜ, 1/4 ಚಮಚ ಮೆಂತ್ಯೆ ಕಾಳು, 2 ಚಮಚ ಜೀರಿಗೆ, 1 ಚಮಚ ಸಾಸಿವೆ, 1 ಚಮಚ ಕಾಳುಮೆಣಸು ಅದನ್ನು ರೋಸ್ಟ್ ಮಾಡಿ. ಅದನ್ನು ಪ್ಲೇಟಲ್ಲಿ ಎತ್ತಿಟ್ಟುಕೊಳ್ಳಿ. ನಂತರ ಅದೇ ಪ್ಯಾನಿಗೆ ಮೆಣಸು ಹಾಕಿ ಎಣ್ಣೆ ಹಾಕಿ ರೋಸ್ಟ್ ಮಾಡಿ ಅದನ್ನು ತೆಗೆದಿಟ್ಟುಕೊಳ್ಳಿ. ಅದೇ ಪ್ಯಾನಿಗೆ ಎಣ್ಣೆ ಹಾಕಿ ಈರುಳ್ಳಿ ಫ್ರೈ ಮಾಡಿ. ಫ್ರೈ ಆದ ನಂತರ ಅದಕ್ಕೆ ಕರಿಬೇವು, 5 ಎಸಳು ಬೆಳ್ಳುಳ್ಳಿ, ಹಳದಿ ಹಾಕಿ. ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿ ಅರ್ಧ ಚಮಚ ಗರಂ ಮಸಾಲೆ ಹಾಕಿ ರುಬ್ಬಿಕೊಳ್ಳಿ. ಒಂದು ಪ್ಯಾನಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಹಾಕಿ ಅದಕ್ಕೆ ಟೈಸನ್ ಕೋಳಿ ಹಾಕಿ ಅರ್ಧದಷ್ಟು ರುಬ್ಬಿಕೊಂಡ ಮಸಾಲ ಹಾಕಿ ಅದಕ್ಕೆ ಹಳದಿ, ತುಪ್ಪ, ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ನಂತರ ಅದನ್ನು ಗ್ಯಾಸಲ್ಲಿ ಇಟ್ಟು ಬೇಯಿಸಿಕೊಳ್ಳಿ. ಮತ್ತೆ ಅದನ್ನು ತಿರುಗಿಸುತ್ತಾ ಇರಿ. ಅದಕ್ಕೆ ಕೋಳಿಯ ಮೊಟ್ಟೆಯನ್ನು ಹಾಕಿಕೊಳ್ಳಿ. ನಂತರ ಕವರ್ ಮಾಡಿ. ಕೋಳಿ ಬೆಂದ ನಂತರ ಉಳಿದ ಮಸಾಲೆ ಹಾಕಿ ಸ್ವಲ್ಪ ನೀರು ಹಾಕಿ ಕುದಿಸಿಕೊಳ್ಳಿ. ಮತ್ತೆ ಅರ್ಧ ಲಿಂಬೆ ರಸ, ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡಿ. ಈಗ ತಿನ್ನಲು ರೆಡಿಯಾಗಿದೆ ಸ್ವಾದಿಷ್ಟ ಟೈಸನ್ ಚಿಕನ್ ಸುಕ್ಕ ಮತ್ತು ನೀರು ದೋಸೆ. Thank you for watching. Subscribe ಮಾಡಲು ಮರೆಯದಿರಿ. Please like and share.